Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing G N M Paramedical D M L T ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, P W D camp, Raichur road, Sindhanur. Phone number eight one nine seven one four three five double eight, eight nine zero four two four two six double five ಮತ್ತು nine zero three six seven three one three eight five.
Trupti Education Trust Oxford ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು. ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು ಶೇಕಡ ತೊಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford P U Degree and P G College, Sindhanur. Mobile number six three six three four double three three zero six, nine double four eight six nine two five one five, eight double six zero four two double eight zero two.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ.
ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಡಬಲ್ ಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ ಗಂಗಾವತಿ ಮುಖ್ಯ ರಸ್ತೆ, Sindhanur. Mobile number triple eight double four double two seven zero one, triple eight double four double two seven zero four.
Patil Primary School Montessori Bal Mandira, free nursery to eight class, K V Compound, Gangavathi Road, Sindhanur. Admission open for two thousand twenty four and twenty five. Free nursery, nursery, U K G, L K G, grade one, grade two and grade three. Bus facility available. Contact for triple eight double four double two seven zero one, triple eight double four double two seven zero two, triple eight double four double two seven zero four.
ಇಲ್ಲೇ ಫಸ್ಟ್.
ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು ತ್ಯಜಿಸಿ ಸುಂದರ ಬದುಕು ನಿಮ್ಮದಾಗಿಸಿ. ತಂಬಾಕು
ಕಾಲೇಜ್ ಆಫ್ ನರ್ಸಿಂಗ್ ಸಿಂಧನೂರು ಇವರ ವತಿಯಿಂದ ವರ್ಲ್ಡ್ ನೋ ಟೊಬ್ಯಾಕೊ ಡೇ ಅನ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ತಮ್ಗೆಲ್ರಿಗೂ ಗೊತ್ತಿರುವಂತೆ ತಂಬಾಕು ಹಾನಿಕರ. ಪ್ರತಿಯೊಂದು ಹಂತದಲ್ಲಿ ಕೂಡ ನಾವು ನೋಡ್ತೀವಿ. ಆ, ಜನ ಸಾಮಾನ್ಯರು ಮಾಮ ತಿಂದೆ, ಗುಟ್ಕಾ ತಿಂದೆ, ಸಿಗರೇಟ್ ಸೇದಿದೆ, ಈ ಸಿಗರೇಟ್ ಸೇದಿದೆ, ಅದೇನೇನೋ ಮಾಡ್ಕೊಂಡ್ಬಿಟ್ಟು ಆ, ತಂಬಾಕನ್ನ ಸೇ- ಸೇವನೆ ಮಾಡಿಕೊಂಡು ತಮ್ಮ ಆರೋಗ್ಯವನ್ನ ಕೆಡಿಸ್ಕೊಳ್ತಾರೆ. ಎಷ್ಟೋ ಸಾರಿ ಕೆಲವೊಂದು ಶ್ವಾಸ ಕ್ಯಾನ್ಸರ್ಗಳಿರ್ಬೋದು ಅಥವಾ ಬ್ರೈನ್ ಟ್ಯೂಮರ್ಗಳಿರ್ಬೋದು, ತಂಬಾಕಿನಿಂದನೇ ಆಗ್ತದೆ. ಈ ವರ್ಷದ World Tobacco No World Tobacco Day the theme "Protecting the childrens from tobacco industry interference" ಅಂತ. ಅಂದ್ರೆ ಅತಿ ಚಿಕ್ಕ ಮಕ್ಕಳನ್ನ ಅಥವಾ ಮಕ್ಕಳ ಪೀಳಿಗೆಗಳನ್ನ ತಂಬಾಕಿನ ಹಸ್ತ ತಂಬಾಕಿನ ಹಸ್ತಕ್ಷೇಪದಿಂದ ನಾವು ದೂರ ಇಡುವಂಥದ್ದು ಈ ವರ್ಷದ ಥೀಮ್ ಆಗಿದೆ. ಇದನ್ನ ಡಬ್ಲ್ಯೂ ಡಬ್ಲ್ಯೂ ಎಚ್ ಒ ಅಂದ್ರೆ World Health Organization nineteen eighty eight ರಿಂದ ಈ ದಿನವನ್ನ ಆಚರಣೆ ಮಾಡ್ತಾ ಇದೆ. ಸೊ ಮಕ್ಕಳು ತಂಬಾಕಿಗೆ ಮೊರೆ ಹೋಗಬಾರ್ದು, ಮಕ್ಕಳು ಯಾವುದೇ ಕಾರಣಕ್ಕೂ ತಂಬಾಕನ್ನ ಸೇವನೆ ಮಾಡಬಾರ್ದು. ಮಕ್ಕಳು ಮುಂದಿನ ಪೀಳಿಗೆಯನ್ನ ಬೆಳೆಸುವಂತ ಅವು ಯುಕ್ತಿಗಳಾಗಬೇಕು ಅನ್ನೋದು ಈ ತಂಬಾಕು ನೋ ತಂಬಾಕು ನಿಷೇಧ ದಿನದ ಒಂದು ಉದ್ದೇಶ. ವಿಶೇಷವಾಗಿ ಈ ಕಾಳಜಿಯನ್ನ ಸಿಂಧನೂರಿನಲ್ಲಿ ಪ್ರಸರಣೆ ಮಾಡ್ಲಿಕ್ಕೋಸ್ಕರ ಆ, ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ನವರು ಇವತ್ತಿನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಜಾಥಾ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಾವು, ನಮ್ಮ ಪೀಳಿಗೆ ಮತ್ತು ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ತಂಬಾಕಿನ ಮೊರೆ ಹೋಗ್ಬಾರ್ದು. ಮಾಮ ತಿಂದೆ, ಗುಟ್ಕಾ ತಿಂದೆ, ವಿಮಲ್ ಇದು ಅದು ಇದು ತಿಂದೆ ಅಂದ್ರೆ ಜೀವನ ಹಾಳಾಗೋಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ತಂಬಾಕನ್ನ ತಿನ್ನದೇನೆ, ಅದಕ್ಕೆ ವಿಶೇಷವಾಗಿ ಬೇರೆ ಬೇರೆ ಆಯುರ್ವೇದಿಕ ಪದಾರ್ಥಗಳಿದಾವೆ, ಆರಾಮಾಗಿ ತಿನ್ನಿ. ಒಂದ್ಸರಿ ನಾವು ತಂಬಾಕಿನ ಚಟಕ್ಕೆ ಬಲಿ ಆತಂದ್ರೆ ನಮ್ಮ ಚಟವನ್ನೇ ನಾವೇ ಕಟ್ಟಿಕೊಂಡಂತೆ ಅಂತ ಹೇಳಿ ಆ ಅನೇಕ ಹಿರಿಕರು ಹೇಳಿರ್ತಕ್ಕಂಥ ಮಾತು ಇವತ್ತು ಸರ್ವಸತ್ಯವಾಗಿದೆ. ಹಾಗಾಗಿ ತಂಬಾಕನ್ನು ದೂರವಿರಿಸಿ, ನಮ್ಮ ಸಿಂಧನೂರು ನಗರವನ್ನು ಉಳಿಸಿ. ಆ nursing college of Renuka nursing college of ಸಿಂಧನೂರವರ ವತಿಯಿಂದ ಈ ಜಾಗೃತಿ ಇನ್ನೂ ಆ, ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹಾರೈಸಿ, ಈ ಜಾಗೃತಿ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತಾ ಇದ್ದೇನೆ.
ಈ ಡಾಕ್ಟರ್ ವೀರಭದ್ರಗೌಡ ಅಂತಾನು. ಈ ದಿನನಿತ್ಯ ನಾನು ಆ, ನನ್ನ ಈ ಪ್ರಾಕ್ಟೀಸಲ್ಲಿ ನಾನು ನೋಡ್ತಾ ಇರ್ತೀನಿ, ಎಷ್ಟೋ ಪೇಷಂಟ್ಗಳು ಸ್ಮೋಕಿಂಗು, ಈ ಗುಟ್ಕಾ ಪೇಷಂಟ್ ಬರ್ತಿದ್ದಾರೆ. ಡೈಲಿ ನನಗೆ ಏನಿಲ್ಲ ಅಂದರೂ ಒಂದು ಐದಾರು ಪೇಷಂಟ್ ಅಂತೂ ಈಸಿಲಿ ಸಿಗ್ತಾರೆ. ಅವ್ರು ಹೇಳ್ತಾ ಇರ್ತೀನಿ, ದಯಮಾಡಿ ಇದನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಇಂಟ್ರೆಸ್ಟಿಂಗ್ ಏನಂದರೆ, ಅದ್ರ ಮೇಲೆ ಇರುತ್ತೆ "Smoking is injurious to health" ಅಂತ ಇದ್ರೂ ಕೂಡ ಎಜುಕೇಟೆಡ್ ಪೀಪಲ್ ಅದಕ್ಕೆ ಇನ್ವಾಲ್ವ್ ಆಗ್ತಿದ್ದಾರೆ. ಸೊ ಅದರಿಂದ ಏನಾಗುತ್ತೆ, ಚಿಕ್ಕ ಮಕ್ಕಳಿಗೆ ಇವತ್ತು ನಾಳೆ ಮೊಬೈಲ್ ಗಿಬೈಲ್ ಎಲ್ಲ ಇದು ನೋಡಿ, ಸೊ ಆದಷ್ಟು ಅದರ್ಲಿಂದ ಪೇರೆಂಟ್ಸೇ ಸ್ವಲ್ಪ ಜಾಗ್ರತೆ ಆಗಿದ್ರೆ ಇವರು ಕೂಡ ಮಕ್ಕಳಿಗೆ ಒಂದು ಇದು ಕೊಟ್ಟಂಗೆ ಆಗುತ್ತೆ. ಆದಷ್ಟು ಈ ಸ್ಮೋಕಿಂಗ್, ನೋ ಸ್ಮೋಕಿಂಗ್, ನೋ ಗುಟ್ಕಾ ಅಂತಂದು ಇದು.